ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಭಾರತ್ ಮಾತಾ ಕಿ. ನಮ್ಮ ಸಮಯವನ್ನು ಪಕ್ಷಕ್ಕೋಸ್ಕರ, ಪಕ್ಷದ ಕೆಲಸ, ಬೂತ್ ಮಟ್ಟದ ಕೆಲಸ, ಶಕ್ತಿ ಕೇಂದ್ರದ ಕೆಲಸ, ಇದನ್ನೆಲ್ಲ ನಾವು ಸಮಯ ಕೊಟ್ಟು ಪಕ್ಷದ ಕೆಲಸವನ್ನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಈಗಿರುವಂತದ್ದು ಮೋದಿನ ಇನ್ನು ಮತ್ತೊಮ್ಮೆ ಆಯ್ಕೆ ಮಾಡಬೇಕಾಗಿದೆ. ಆಯ್ಕೆ ಆಗೇ ಆಗ್ತಾರೆ. ಆದ್ರೆ ಅತಿ ಹೆಚ್ಚಿನ ಸಂಖ್ಯೆಯಿಂದ ನಾವೆಲ್ಲ ಅವ್ರನ್ನ ವಿಜಯಶಾಲಿಯಾಗಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಶಕ್ತಿವಂದನ ಕಾರ್ಯಕ್ರಮ ಅಂದ್ರೆ ಏನಂದ್ರೆ, ನಮ್ಗೆಲ್ರಿಗೂ ಗೊತ್ತಿದೆ, ಸ್ತ್ರೀ ಶಕ್ತಿ ಸಂಘಗಳು ಅಥವಾ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್. ಅನೇಕ ಜನ ಸ್ತ್ರೀ ಶಕ್ತಿ ಸಂಘಗಳು ಅಂದ್ರೆ ಒಂದು ಸುಮ್ಮನೆ ಒಂದು ಗುಂಪು ಕಟ್ಕೊಂಡಿರೋದು ಅನ್ಕೊಂತಾರೆ. ಆ ಥರ ಅಲ್ಲ. BBMP ವ್ಯಾಪ್ತಿಯಲ್ಲಿ ರಿಜಿಸ್ಟರ್ ಆಗಿರುವಂಥ ಸ್ತ್ರೀ ಶಕ್ತಿ ಸಂಘಗಳಿಗೆ ಕೇಂದ್ರ ಸರ್ಕಾರದಿಂದ ಅನೇಕ ರೀತಿಯಾದ ಅನುದಾನಗಳು ಬರ್ತಾ ಇದೆ, ಲೋನ್ ಬರ್ತಾ ಇದೆ. ಅವ್ರಿಗೆ ಬೇರೆ ಬೇರೆ ರೀತಿಯಾದಂಥ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಮುಂದೆ ಅವರು ಏನಾದರೂ ಸ್ವಂತ ಉದ್ಯೋಗ ಮಾಡೋದಕ್ಕೆ ಅನುಕೂಲ ಆಗೋ ಥರ ಟ್ರೈನಿಂಗು ಮತ್ತು ಆರ್ಥಿಕ ಸಹಾಯ ಸಹ ಕೊಡ್ತಾ ಇದ್ದಾರೆ. ಇಂತಹ ಸಂಘಗಳನ್ನು ನಾವು ಗುರುತಿಸಬೇಕಾಗಿರುತ್ತೆ.
ನಮ್ಮೆಲ್ರಿಗೂ ಇದೇನು ಹೊಸದಲ್ಲ, ಹೆಸರು ಹೊಸದಿರ್ಬೋದು, ಆದರೆ ಕೆಲಸ ಹಳೇದೆ. ನಾವೆಲ್ಲ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಮಾಡಿರುವಂಥದ್ದು. ನಮ್ಮ ಶಕ್ತಿ ಕೇಂದ್ರ ಮಟ್ಟದಲ್ಲಿ ಒಟ್ಟು 83 ಶಕ್ತಿ ಕೇಂದ್ರಗಳು ಬರುತ್ತೆ. ಶಕ್ತಿ ಕೇಂದ್ರ ಮಟ್ಟದಲ್ಲಿ ಒಬ್ಬರನ್ನ ನೇಮಿಸಬೇಕು. ಅಂದ್ರೆ ಬೇರೆ ಶಕ್ತಿ ಕೇಂದ್ರದಿಂದ, ಪಕ್ಕದ ಶಕ್ತಿ ಕೇಂದ್ರದಿಂದ ಮತ್ತೊಂದು ಶಕ್ತಿ ಕೇಂದ್ರಕ್ಕೆ ನೇಮಿಸಬೇಕು. ಆ ಶಕ್ತಿ ಕೇಂದ್ರದಲ್ಲಿ ಯಾರು ನಿಯೋಜಿತಗೊಂಡಿರ್ತಾರೆ, 24 ಗಂಟೆಗಳ ಕಾಲ ಆ ಶಕ್ತಿ ಕೇಂದ್ರದಲ್ಲಿ ಕೆಲವು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ನಮಗೆ ರಾಜ್ಯದ ಮತ್ತು ಕೇಂದ್ರದ ಕಾರ್ಯಾಲಯದಿಂದ ಸೂಚನೆಗಳು ಬಂದಿದೆ. ಒಂದು ಪೇಜ್ ಪ್ರಮುಖರಾಗಿದ್ದಾರೆ, ಕೆಲವು ಬದಲಾವಣೆಗಳು ಇರ್ಬೋದು, ಕೆಲವರು ಮನೆ ಬದಲಾಯಿಸಿರ್ಬೋದು ಅಥವಾ ಇನ್ನಿತರ ಕಾರಣಗಳಿಂದ ಬದಲಾವಣೆಗಳಾಗಿರ್ಬೋದು, ಅದನ್ನ ಒಂದ್ಸತಿ ಪುನರ್ ಪರಿಶೀಲಿಸಬೇಕು. ಈಗಾಗಲೇ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ 100ಕ್ಕೆ 100ರಷ್ಟು ಬೂತ್ ಮುಗ್ದಿದೆ, ಅದನ್ನ ಪುನರ್ ಪರಿಶೀಲಿಸಬೇಕು. ಮತ್ತೆ ನ್ಯೂ ವೋಟರ್ ರಿಜಿಸ್ಟ್ರೇಷನ್ ಪ್ರತಿ ಬೂತ್ ಮಟ್ಟದಲ್ಲಿ ಮಾಡಬೇಕು.
ಯಾವುದೇ ಚುನಾವಣೆ ಇರಲಿ, ಅದು ಕಷ್ಟದ ಚುನಾವಣೆ ಇರಲಿ ಅಥವಾ ಈಸಿ ಇರಲಿ, ಎಲ್ಲ ಚುನಾವಣೆಯಲ್ಲೂ ಕೂಡ ನಾವು ಜವಾಬ್ದಾರಿಯುತವಾಗಿ ಕೆಲಸವನ್ನು ನಾವು ಮಾಡಿದ್ದೇವೆ. ಈ ಚುನಾವಣೆಗಳು ಇನ್ನೇನು 2024ಕ್ಕೆ ಲೋಕಸಭಾ ಚುನಾವಣೆ ನಮ್ಮ ಮುಂದೆ ಇದೆ. ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲ ಕೂಡ ತೊಡಕೋಬೇಕಾಗಿದೆ. ಯಾಕಂದ್ರೆ ಇಡೀ ದೇಶ ಇವತ್ತು ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು ಅಂತ ಪ್ರತಿಯೊಬ್ಬರೂ ಕೂಡ ಇವತ್ತು ಕಾರ್ಯಕರ್ತರಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳೋರು ಇದ್ರೆ ಯಾರಾದರೂ ದಯವಿಟ್ಟು ಅದಕ್ಕೂ ತಾವೆಲ್ಲರೂ ಕೂಡ ತಿಳಿಸಿ ಅವ್ರನ್ನೂ ಕೂಡ ಕೆಲಸ ಮಾಡಲಿಕ್ಕೆ ಸೇರಿಸುವಂಥ ಒಂದು ಪ್ರಯತ್ನವನ್ನು ಎಲ್ಲರೂ ಮಾಡೋಣ. ಭಾರತೀಯ ಜನತಾ ಪಾರ್ಟಿ ಮತ್ತಷ್ಟು ಗಟ್ಟಿ ಆಗಬೇಕು. ನಾವೇನು ಅಪಾರ್ಟ್ಮೆಂಟ್ಸು, ಲೇಔಟ್ಸು, ವಿಲೇಜಸ್ಸು ಎಲ್ಲ ಕಡೆ ಏನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿದ್ದೀರಾ, ತಾವೆಲ್ಲ ಒಗ್ಗಟ್ಟಾಗಿ ತಾವು ಸಹಕಾರ ಮಾಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, ಇವತ್ತು ಕಾಂಗ್ರೆಸ್ ಒಂಥರ ಮುರಿದ ಮನೆ ಆಗಿದೆ. ಯಾರು ಕೂಡ ಜನ ನಂಬುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಇಲ್ಲ. ಆದ್ರಿಂದ ಇವತ್ತು ಯಾರಾದರೂ ನಂಬಿಕೆಯನ್ನು ಗಳಿಸಿದ್ರೆ ಅದು ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮಾತ್ರನೇ ಅಂತ ತುಂಬ ಹೆಮ್ಮೆಯಿಂದ ಹೇಳ್ತಾ, ಮತ್ತೊಮ್ಮೆ ನರೇಂದ್ರ ಮೋದಿಯನ್ನ 2024ಕ್ಕೆ ಪ್ರಧಾನಿಯನ್ನಾಗಿ ಮಾಡಲಿಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮಗೆಲ್ಲ ಗೊತ್ತಿದೆ, ಶಿಕ್ಷಕರ ಕ್ಷೇತ್ರ ಮತ್ತೆ ಪದವೀಧರರ ಕ್ಷೇತ್ರ ಮತ್ತೆ ಲೋಕಸಭಾ ಚುನಾವಣೆ ಮೂರೂ ಸಹ ಒಟ್ಟೊಟ್ಟಿಗೆ ಕೆಲಸ ಬರ್ತಾ ಇದೆ. ಸೊ ಹಾಗಾಗಿ ಈ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ನಾಯಕರು ಹೇಳ್ದಂಗೆ 28ಕ್ಕೆ 28 ಕ್ಷೇತ್ರಗಳನ್ನ ಗೆಲ್ಲುವಂಥ ವಿಚಾರ ತಮ್ಮ ಮತದಾರರಲ್ಲಿ ಮತ್ತೆ ನಮ್ಮ ಕೆಲಸದ ನಿಯತ್ತಾಗಿ ಕೆಲಸ ಮಾಡಿ ಅವರು ಗೆಲ್ಲಿಸುವಂಥ ಒಂದು ಕೆಲಸವನ್ನು ನಾವು ಮಾಡೋಣ.
बोलो भारत माता की।
ಭಾರತೀಯ ಜನತಾ ಪಾರ್ಟಿಯ ಬೊಮ್ಮನಹಳ್ಳಿಯ ಕಾರ್ಯಕಾರಿಣಿ ಇವತ್ತಾಗಿದೆ. ಕಾರ್ಯಕಾರಿಣಿಯಲ್ಲಿ ಪ್ರಮುಖವಾಗಿ ಇವತ್ತು 2024ಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿಯನ್ನು ಗೆಲ್ಲಿಸಲಿಕ್ಕೆ ಬೇಕಾದಂಥ ಚುನಾವಣೆ ತಯಾರಿಯನ್ನು ಇವತ್ತು ನಾವು ಮಾಡಿಕೊಂಡಿದ್ದೇವೆ. ಅಪೂರ್ವಭಾವಿ ಸಭೆಯನ್ನು ಕೂಡ ಇವತ್ತು ಮಾಡಿದ್ದೇವೆ. ಅದ್ರ ಜೊತೆಗೆ ಹಲವಾರು ಕಾರ್ಯಕ್ರಮಗಳು, ವೋಟರ್ ಲಿಸ್ಟ್ ಸೇರಿಸೋಂಥದ್ದು ಇರ್ಬೋದು, ಗೋಡೆ ಬರಹ ಇರ್ಬೋದು, ಮತ್ತು ಮನೆ ಮನೆಗೆ ಏನು ಗ್ರಾಮಕ್ಕೆ ಚಲೋ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವಾರ್ಡಲ್ಲೂ ಮನೆ ಮನೆಗೆ ತೆರಳಿ BJPಯ ಸಾಧನೆಗಳ ಬಗ್ಗೆ ತಿಳಿಸೋದಿರ್ಬೋದು. ಅದ್ರ ಜೊತೆಗೆ ಈಗ MLC ಚುನಾವಣೆಯಲ್ಲಿ JDS ಪಕ್ಷಕ್ಕೆ ಇವತ್ತೇನು ರಂಗನಾಥ್ ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ, ಅವರಿಗೆ ಸಪೋರ್ಟ್ ಮಾಡೋಂಥದ್ದಕ್ಕೂ ಕೂಡ ಇವತ್ತು ಆಗ್ತಾಯಿದೆ. ಅದಕ್ಕೆ ಬೇಕಾದಂಥ ಒಂದು ಸಭೆಯನ್ನು ಶಿಕ್ಷಕರಿಗೆ ಕೂಡ ಇವತ್ತು ಕರೆದು ಅವ್ರಿಗೂ ಕೂಡ ಒಂದು ಸಪೋರ್ಟನ್ನು ನಾವು ಮಾಡಬೇಕು ಅಂತ ನಮ್ಮೆಲ್ಲ ಪ್ರಮುಖರಿಗೆ, ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಿಗೆ, ಮಾಜಿ ನಗರಸಭಾ ಸದಸ್ಯರಿಗೆ, ನಮ್ಮ ವಾರ್ಡ್ನ ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಕೂಡ ನಾವು ಇವತ್ತು ಸೂಚಿಸಿದ್ದೇವೆ. ಎಲ್ಲರೂ ಟೀಚರ್ಸನ್ನು ಸಂಪರ್ಕ ಮಾಡಿ BJP ಒಂದು ಬೆಂಬಲಿತ ಅಭ್ಯರ್ಥಿ ರಂಗನಾಥ್ ಅವರಿಗೆ ಈ ಸಲ ಗೆಲ್ಲಿಸೋವಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ಮಾರ್ಚ್ನಲ್ಲಿ MP election ನಡೀತಾ ಇದೆ. ಈ ದೇಶದಲ್ಲಿ ಯಾರು ಮೋದಿ ಮೋದಿ ಅಂತವ್ರೆ, ಅದೇ ರೀತಿ ಈ ದೇಶದಲ್ಲಿ ಮೋದಿನ ಗೆಲ್ಲಿಸ್ಬೇಕು, ಮತ್ತೊಮ್ಮೆ BJP ಬರಬೇಕು, ದೇಶ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿ MLC ಎಲೆಕ್ಷನ್ನಲ್ಲಿ ಪದ್ಮಣ್ಣ ಅಂತ ನಮ್ಮ ಫ್ರೆಂಡು, ಅವ್ರ ಮಗನೇ ರಂಗನಾಥ್, ಅವ್ರು ನಿಂತಿದ್ದಾನೆ. ಹೋದ ಸತಿ 2 ಸತಿ ಸೋತಿದ್ದಾನೆ. ಈ ಸತಿ 2 ಪಾರ್ಟಿ ಒಂದಾಗಿದ್ದೀವಿ. ಏನಾದರೂ ಮಾಡಿ ನಾವೆಲ್ಲ ಗೆಲ್ಲಿಸಲೇಬೇಕು. ನಮ್ಮ ನಾಯಕರು, ನಮ್ಮ MLA ಅವರು, ನಮ್ಮ ಕೌನ್ಸಿಲರ್ಸು, ನಮ್ಮ ಪಾರ್ಟಿಯ ಕಾರ್ಯಕರ್ತರು, ಟೀಚರ್ಸು ಎಲ್ಲ ಸೇರಿ ರಂಗನಾಥ್ನ ಗೆಲ್ಲಿಸ್ಬೇಕು.
ರಂಗನಾಥ್ನಿಗೆ ಇವತ್ತು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕಾರಿಣಿ ಸಭೆಯನ್ನು ಕರೆದು, ಆ ಕಾರ್ಯಕಾರಿಣಿ ಸಭೆಯಲ್ಲಿ ನಮ್ಮ NDA ಅಭ್ಯರ್ಥಿಯಾಗಿ, ಅಂದರೆ JDS ಮತ್ತು BJPಯ ಅಭ್ಯರ್ಥಿಯಾಗಿ ರಂಗನಾಥ್ ಅವರು ನಿಂತಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಬೆಂಬಲವನ್ನು ಕೊಡಿಸಿ ಅಂತೇಳಿ ನಮಗೂ ಎಲ್ಲ ಮನವಿ ಮಾಡಿದ್ದಾರೆ. MLA ಅವರು, ಈ ಕ್ಷೇತ್ರದ MLA ಅವರು ಬಂದು ಈ ಒಂದು ಕಾರ್ಯಕಾರಿಣಿಯಲ್ಲಿ ಭಾಗವಹಿಸಿ ಯಾವ ರೀತಿ ನಾವು ಅವರನ್ನು ಗೆಲ್ಲಿಸೋದಕ್ಕೆ ಒಂದು ಕೆಲಸವನ್ನು ಮಾಡಬೇಕು ಅನ್ನೋ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಇದರಲ್ಲಿ ನಾವು ಅವರಿಗೆ ಓಟನ್ನು ಕೊಡಿಸೋದ್ರ ಮುಖಾಂತರವಾಗಿ ಅವ್ರನ್ನ ಈ ಬಾರಿ MLC ಮಾಡೋದಕ್ಕೆ ಎಲ್ಲ ರೀತಿಯ ಸಶಕ್ತರಾಗಿ ನಾವು ಹೋರಾಡ್ತೇವೆ.
ಈಗ ಒಂದು ಸಂತೋಷದ ವಿಚಾರ ಅಂದರೆ, ದಳ ಮತ್ತು BJP alliance ಆಗಿ ಏಕ ವ್ಯಕ್ತಿಯಾಗಿ ನಮ್ಮ ಅಭ್ಯರ್ಥಿಯಾದ ರಂಗನಾಥ್ ಅವರು 100% ವಿನ್ ಆಗೇ ಆಗ್ತಾರೆ. ಯಾಕೆ ಅಂದರೆ ನಾವು ಎಲ್ಲ ಗುಂಪಾಗಿ ಇದು ನಮ್ಮ ಕೆಲಸ ಅಂತೇಳಿ ಪ್ರತಿಯೊಂದು ಶಾಲೆಗೂ ಭೇಟಿ ಮಾಡುವ ಮುಖಾಂತರ ಹಾಗೂ ಪ್ರತಿ ಶಿಕ್ಷಕರನ್ನು ಕನ್ವಿನ್ಸ್ ಮಾಡಿ ಓಟ್ ಹಾಕ್ಸೋದ್ರ ಮುಖಾಂತರ 100% ಅವರು ವಿನ್ ಆಗ್ತಾರೆ. ಕಳೆದ ಸಾರಿ ಅಭ್ಯರ್ಥಿನೂ ವಿನ್ ಆಗಿದ್ದರು. ಇವರೂ BJP ಮತ್ತು ದಳ ಇರೋದ್ರಿಂದ 110% ವಿನ್ ಆಗ್ತಾರೆ. ಇದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ಹಾಗೂ ಈಗ ಕೊಟ್ಟಿರುವಂಥ ಅಭ್ಯರ್ಥಿ ಬಹಳ ಒಳ್ಳೆಯ ವ್ಯಕ್ತಿ ಅಂತೇಳಿ ಎಲ್ಲರೂ ಮಾತಾಡ್ತಿದ್ದಾರೆ, ಎಲ್ಲರೂ ಇದು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಅವರು ಶಿಕ್ಷಕರ ಕ್ಷೇತ್ರದಿಂದ ಗೆದ್ದು ಬಂದು ಶಿಕ್ಷಕರ ಸಮಸ್ಯೆ, ಅವರ ಕುಂದುಕೊರತೆಗಳು, ಆಮೇಲೆ ಶಾಲೆಯಲ್ಲಿ ಆಗ್ತಾ ಇರುವಂಥ ಅನಾಚಾರಗಳು ಅದನ್ನೆಲ್ಲ ತಡೆಗಟ್ತಾ ಶಿಕ್ಷಕರಿಗೆ ಒಳ್ಳೆಯ ಮಾರ್ಗದರ್ಶಕವಾಗಿ ಇರ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ.
ಏನು ಕಳೆದ ಬಾರಿ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ JDSಇಂದ.
ಆವಾಗ ಕಡಿಮೆ ಅಂತರದಿಂದ ಸೋತಿದ್ದೆ. ಆವಾಗ BJP ಅಭ್ಯರ್ಥಿಯಾಗಿ ಸ್ಪರ್ಧಿಸಿದವರು ಗೆದ್ದಿದ್ದರು. ಅವರು ರಾಜೀನಾಮೆ ಕೊಟ್ಟು ಪಕ್ಷ ಬಿಟ್ಟು ಪಕ್ಷಾಂತರ ಮಾಡಾದ್ಮೇಲೆ ಇದು ನಡೆದಿರೋದು ಉಪಚುನಾವಣೆ. ಉಪಚುನಾವಣೆಯಲ್ಲಿ ಈಗ BJP JDS ಒಟ್ಟಾಗಿ NDA ಅಲಯನ್ಸಾಗಿ ಕ್ಯಾಂಡಿಡೇಟ್ ನಾನಾಗಿದ್ದೀನಿ. ಕೇಂದ್ರ ಸರ್ಕಾರದ ಮುಂದಿನ ಏನು ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ 28ಕ್ಕೆ 28 ಗೆಲ್ಲಿಸುವ ಒಂದು ಗುರಿಯೊಂದಿಗೆ ಇದು ಬುನಾದಿ ಆಗುತ್ತೆ ಅನ್ನೋ ವಿಶ್ವಾಸ ನನ್ನದಿದೆ.
ಈಗ ಪುಟ್ಟಣ್ಣ ಅಂದ ತಕ್ಷಣ ನಾವು ಇಂಡಿಪೆಂಡೆಂಟಾಗಿ ಹಾಕಿದ್ರೂ ಸಹ ಪುಟ್ಟಣ್ಣ ಅಂತ ಹೇಳ್ಬಿಟ್ಟು ನಾವು ಭಾಳ ಅಬ್ಜೆಕ್ಷನ್ ಮಾಡ್ತಾಯಿದ್ವಿ ಅವ್ರಿಗೆ. ಯಾಕಂತಂದರೆ ಅವ್ರು ಮಾಡಿದಂತಹ ಕೆಲಸಗಳು ಇದುವರೆಗೂ 20 ವರ್ಷಗಳ ಕಾಲ ಅವರು ಈ MLC ಆಗಿ ಇದ್ದಾರೆ. ಸೊ ಅದರಲ್ಲಿ ಒಂದೇ ಒಂದು ಆದೇಶ, ಶಿಕ್ಷಕರಿಗಾಗಿ ಒಂದೇ ಒಂದು ಆದೇಶ ಅವ್ರು ಮಾಡಿಲ್ಲ ಅಂತೇಳ್ಬಿಟ್ಟು ಪ್ರತಿಯೊಂದು ಶಾಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲೂ ಸಹ ನಾವು ಇದ್ರ ಬಗ್ಗೆ ನಾವು ಅವ್ರ ಬಗ್ಗೆ ನಾವು ಹೇಳಿದ್ವಿ. ಯಾಕಂದರೆ ಎಲ್ಲ ಶಿಕ್ಷಕರಿಗೂ ಗೊತ್ತು, ಈಗ ಅನುದಾನ ಸಹಿತ ಶಾಲೆಗಳು, ಅನುದಾನ ರಹಿತ ಶಾಲೆಗಳು ಸರ್ಕಾರಿ ಶಾಲೆಗಳಲ್ಲಿದ್ದಾರೆ. ಸೊ ಅನುದಾನ ರಹಿತ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇರೋಂಥ ಶಿಕ್ಷಕರಿಗೆ ನಮ್ಮ ರಂಗನಾಥ್ ಸರ್ ಹೇಳ್ದಂಗೆ ಯಾವುದೇ ಒಂದು ಅನುಕೂಲ ಮಾಡಿಕೊಡ್ಲಿಲ್ಲ. ಅವ್ರು ಹೇಳ್ತಾರೆ, ನಿನ್ನೆ ಒಂದು ಪೇಪರ್ ಸ್ಟೇಟ್ಮೆಂಟ್ ಬಂತು, ನಾನು 5ನೇ ವೇತನ ಆಯೋಗಕ್ಕೆ ನಾನು ಹೋರಾಟ ಮಾಡಿದ್ದೀನಿ, ಅದು ಶುದ್ಧ ಸುಳ್ಳು ಅಂತ ನಾನು ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದರೆ ನಾವು 5ನೇ ವೇತನ ಆಯೋಗದಲ್ಲಿ ಸದಾನಂದ ಗೌಡ್ರ ಹತ್ರ ಕೂತ್ಕೊಂಡು ನಮ್ಮ ಸರ್ಕಾರಿ ನೌಕರರ ಒಕ್ಕೂಟದ ಅಧ್ಯಕ್ಷರು, ಕಾರ್ಯದರ್ಶಿಗಳು ನಾವೆಲ್ಲ ಹೋಗಿ ಮಾತಾಡಿರೋದು ಮತ್ತು ಆದೇಶ ಮಾಡಿಸಿರೋದು ನಿದರ್ಶನ ಇದೆ. ಸೊ ನಾವು ಮಾಡಿಸಿದ್ದೇನೆ ಅಂತ ಹೇಳ್ಬಿಟ್ಟು ಎಲ್ಲ ಶಿಕ್ಷಕರಿಗೆ ತಪ್ಪು ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ. ಮತ್ತು ಒಂದು ಈ ಅನುದಾನಿತ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇರೋಂಥ ಶಿಕ್ಷಕರಿಗೆ ಒಂದು ಅಲಯನ್ಸ್ ಇದು ಅಲಯನ್ಸ್ ಮೆಡಿಕಲ್ ಅಲಯನ್ಸ್ ಕೊಡಿಸೋದಕ್ಕೆ ಅವ್ರಿಗೆ 20 ವರ್ಷಗಳಿಂದ ಆಗಿಲ್ಲ. ಮತ್ತು ಒಂದು 700 ಜನಕ್ಕೆ ನಾನು ಶಿಕ್ಷಕರಿಗೆ ಹುದ್ದೆಗಳನ್ನು ಕೊಡಿಸಿದ್ದೀನಿ. ಇದು ಎಂಥ ನ್ಯಾಯ ಇದು? ಹೇಳ್ತಾ ಇರೋದಂತಂದರೆ ಕಿವಿಗೆ ಹೂವು ಇಟ್ಕೊಂಡಂಗೆ ಅವರು ಎಲ್ಲ ಟೀಚರ್ಸು ಅಮಾಯಕರು, ಅವ್ರಿಗೇನು ಗೊತ್ತಾಗೋದಿಲ್ಲ, ನಾನು ಏನು ಹೇಳಿದ್ರು ಕೇಳ್ತಾರೆ ಅನ್ನೋ ಮನೋಭಾವನೆ ಅವರಲ್ಲಿದೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.